ನಮಸ್ಕಾರ ಎಲ್ಲರಿಗೂ ಮಧ್ವನವಮಿಯ ಹಾರ್ದಿಕ ಶುಭಾಶಯಗಳು. ಪುರಂದರದಾಸರು ಬರೆದಿರ್ತಕ್ಕಂಥ ಒಂದು ಮಧ್ವರಾಯರ ಒಂದು ಕೃತಿ. ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ. ರಾಮಾವತಾರದಲ್ಲೊಮ್ಮೆ ಮಧ್ವರಾಯ, ನೀ ಮಹಾಹನುಮನಾದ್ಯೋ ಮಧ್ವರಾಯ. ರಾಮಾವತಾರದಲ್ಲೊಮ್ಮೆ ಮಧ್ವರಾಯ, ನೀ ಮಹಾಹನುಮನಾದೆ ಮಧ್ವರಾಯ. ಕಾಮಿತಾರ್ಥ ಸುರರಿಗಿತ್ತೆ ಮಧ್ವರಾಯ, ಕಾಮಿತಾರ್ಥ ಸುರರಿಗಿತ್ತೆ ಮಧ್ವರಾಯ. ಅಯ್ಯ ಮುಷ್ಟಿಯಿಂದ ರಾವಣನ್ ಗೆದ್ದೆ ಮಧ್ವರಾಯ, ಅಯ್ಯ ಮುಷ್ಟಿಯಿಂದ ರಾವಣನ್ ಗೆದ್ದೆ ಮಧ್ವರಾಯ. ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ. ಕೃಷ್ಣಾವತಾರದಲ್ಲೊಮ್ಮೆ ಮಧ್ವರಾಯ, ನೀ ದಿಟ್ಟ ಕಲಿ ಭೀಮನಾದೆ ಮಧ್ವರಾಯ. ಕೃಷ್ಣಾವತಾರದಲ್ಲೊಮ್ಮೆ ಮಧ್ವರಾಯ, ನೀ ದಿಟ್ಟ ಕಲಿ ಭೀಮನಾದೆ ಮಧ್ವರಾಯ. ಕುಟ್ಟಿದ ಕೌರವರ್ನೆಲ್ಲ ಮಧ್ವರಾಯ, ಕುಟ್ಟಿದ ಕೌರವರ್ನೆಲ್ಲ ಮಧ್ವರಾಯ. ಶ್ರೀ ಕೃಷ್ಣನ ಹಿತವ ಪಡೆದೋ ಮಧ್ವರಾಯ, ಶ್ರೀ ಕೃಷ್ಣನ ಹಿತವ ಪಡೆದೋ ಮಧ್ವರಾಯ. ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ. ಧರಣಿಯೋಳು ಯತಿಯಾಗಿ ಮಧ್ವರಾಯ, ದುರುಳ ಮಾಯಾ ಮತವ ಮುರಿದೋ ಮಧ್ವರಾಯ. ಧರಣಿಯೋಳು ಯತಿಯಾಗಿ ಮಧ್ವರಾಯ, ದುರುಳ ಮಾಯಾ ಮತವ ಮುರಿದೋ ಮಧ್ವರಾಯ. ಗುರುವ್ಯಾಸರ ಹಿತವ ಪಡೆದೋ ಮಧ್ವರಾಯ, ಗುರುವ್ಯಾಸರ ಹಿತವ ಪಡೆದೋ ಮಧ್ವರಾಯ. ಪುರಂದರ ವಿಠಲನ ದಾಸನಾದೋ ಮಧ್ವರಾಯ, ಪುರಂದರ ವಿಠಲನ ದಾಸನಾದೋ ಮಧ್ವರಾಯ. ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ, ಮಧ್ವರಾಯ ಗುರು ಮಧ್ವರಾಯ, ಗುರು ಮಧ್ವರಾಯ, ಗುರು ಮಧ್ವರಾಯ.